ಕರುನಾಡ ಚಕ್ರವರ್ತಿ shivanna ಅವರ ಆರೋಗ್ಯ ಸಮಸ್ಯೆ ಯಾವಾಗ ಎಲ್ಲರಿಗೂ ಗೊತ್ತಾಯ್ತೋ ಕೋಟ್ಯಂತರ ಹೃದಯಗಳು ಮರುಗಿಬಿಟ್ವು. ಶಿವಣ್ಣಂಗೆ ಯಾಕಪ್ಪ ಇಂಥ ನೋವು ಕೊಟ್ಟೆ ಅಂತ ಆ ನಿಷ್ಕಲ್ಮಶ ಹೃದಯಗಳು ಕಣ್ಣೀರಿಟ್ವು. ಈ ಪ್ರೀತಿ ವಿಶ್ವಾಸವನ್ನ ನೋಡಿ shivanna ಹಾಗೂ ಕುಟುಂಬದವರೆಲ್ಲರೂ ಭಾವುಕರಾಗಿ ಬಿಟ್ರು. ಆದ್ರೂ ತಮ್ಮೆಲ್ಲ ನೋವನ್ನ ಮರೆತು ಎಲ್ಲರಿಗೂ ಧೈರ್ಯ ಹೇಳಿ ಶೀಘ್ರದಲ್ಲೇ ಗುಣಮುಖನಾಗಿ ಮರಳಿ ಬರ್ತೀನಿ ಅಂತ ಹೇಳಿದ್ದಾರೆ ಎಲ್ಲರ ಪ್ರೀತಿಯ shivanna. shivanna ಅವರಿಗೆ ಅವರೇ ಸಾಟಿ. ಸದಾ ಪಾದರಸದಂತೆ ಓಡಾಡ್ಕೊಂಡು ಪಕ್ಕದಲ್ಲಿ ಕಿಚಾಯಿಸ್ತಾ ತಾವು ನಕ್ಕು ಸುತ್ತಮುತ್ತಲಿದ್ದವರನ್ನ ನಗಿಸ್ತಾ ಕುಣಿಸ್ತಾ ಕುಣಿದು ಕುಪ್ಪಳಿಸ್ತಾ ಇರೋರು. ಅವರದ್ದು ಮಕ್ಕಳಂಥ ಮನಸ್ಸು. ಆದ್ರೆ ಕಳೆದ ಕೆಲವು ದಿನಗಳಿಂದ shivanna ಅಕ್ಷರಶಃ ಅದರ ತದ್ವಿರುದ್ಧವಾಗಿದ್ರು. ಅವರ ಮುಖದಲ್ಲಿ ಉತ್ಸಾಹ ಹುಮ್ಮಸ್ಸು ಮಾಯವಾಗಿತ್ತು. ಒಳಗೊಳಗೆ ಕಾಡ್ತಿದ್ದ ನೋವು ಅವರು ಕುಗ್ಗೋ ಹಾಗೆ ಮಾಡಿತ್ತು. ಆದ್ರೂ ಎಲ್ಲರ ಜೊತೆಯಲ್ಲೂ ಫುಲ್ ಜೋಶ್ನಿಂದಾನೇ ಇರೋರು. ಅವರೊಳಗಿದ್ದ ನೋವಿಗೆ ಕಾರಣ ಅವರಿಗೆ ಕಾಡ್ತಿದ್ದ ಮೂತ್ರಕೋಶದ ಕ್ಯಾನ್ಸರ್. ಸುಮಾರು ಒಂದು ತಿಂಗಳಿನಿಂದ shivanna ಒಳಗೊಳಗೆ ನೋವನ್ನ ಅನುಭವಿಸ್ತಿದ್ರು. ಅದಕ್ಕಾಗಿ ಚಿಕಿತ್ಸೆಯನ್ನು ಕೂಡ ಪಡಿತಿದ್ರು. ಆದ್ರೆ ಎಲ್ಲೂ ಈ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ. ಯಾವಾಗ ಭೈರತಿ ರಣಗಲ್ ಚಿತ್ರ ಬಿಡುಗಡೆಯಾಯ್ತೋ ಹಾಗೆ ಡ್ಯಾನ್ಸ್ ರಿಯಾಲಿಟಿ ಶೋ ಮುಗೀತೋ ಈ ವಿಷಯವನ್ನ ಅವರು ಬಹಿರಂಗಪಡಿಸಿದ್ರು. ಆ ಸಮಯದಲ್ಲಿ shivanna ಅಭಿಮಾನಿಗಳಿಗಾದ ಆಘಾತ ಅಷ್ಟಿಷ್ಟಲ್ಲ. ಈಗ ಶಸ್ತ್ರಚಿಕಿತ್ಸೆಗೆ ಅಂತ shivanna ಹಾಗೂ ಅವರ ಜೊತೆಗೆ geetha shivarajkumar ಹಾಗೂ ನಿವೇದಿತಾ shivarajkumar ಅವರು ಅಮೆರಿಕಾಗೆ ತೆರಳಿದ್ದಾಗಿದೆ. ಅಲ್ಲಿನ ಮಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಶಸ್ತ್ರಚಿಕಿತ್ಸೆ ನಡೆಯಲಿದೆ ಅನ್ನೋ ಮಾಹಿತಿ ಇದೆ. ಯಾವಾಗ shivanna ಅಮೆರಿಕಾಗೆ ಶಸ್ತ್ರಚಿಕಿತ್ಸೆಗೆ ಅಂತ ಹೊರಡ್ತಾರೆ ಅನ್ನೋ ವಿಚಾರ ಎಲ್ಲರಿಗೂ ಗೊತ್ತಾಯ್ತೋ ರಾಜ್ಯದ ನಾನಾ ಭಾಗಗಳಿಂದ ಅಭಿಮಾನಿಗಳು ಶಿವಣ್ಣನ ಮನೆ ಮುಂದೆ ಜಮಾಯಿಸಿದ್ರು. ಶಿವಣ್ಣಂಗೆ ಧೈರ್ಯ ಹೇಳಿ ಹುಷಾರಾಗಿ ಬರ್ತಿರಣ್ಣ, ಹೋಗ್ಬನ್ನಿ ಅನ್ನೋ ಹಾರೈಕೆಯ ಮಾತುಗಳನ್ನಾಡಿದ್ರು. ಅಭಿಮಾನಿಗಳ ಈ ಪ್ರೀತಿ ಕಾಳಜಿ ನೋಡಿ ಶಿವಣ್ಣನು ಮೌನವಾದ್ರು. ಅಭಿಮಾನಿಗಳಷ್ಟೇ ಅಲ್ಲ, shivanna ಆಪ್ತರಲ್ಲಿ ಒಬ್ಬರಾಗಿರೋ ಕಿಚ್ಚ ಸುದೀಪ್ ಅವರು ಕೂಡ ಬಂದು ಶಿವಣ್ಣನ ಆರೋಗ್ಯ ವಿಚಾರಿಸಿದ್ರು. ಕಿಚ್ಚ ಸುದೀಪ್ shivanna ಜೊತೆ ಮಾತನಾಡಿ ಪುಟ್ಟ ಮಗುವಿನಂತೆ ನಿಂತಿದ್ದ ಶಿವಣ್ಣನ್ನ ಅಪ್ಪಿಕೊಂಡು ಧೈರ್ಯ ಹೇಳಿದ್ರು. ಅವರಿಬ್ಬರ ಒಡನಾಟ ನೋಡ್ತಿದ್ರೆ ಅಲ್ಲಿ ಅಪ್ಪುನೇ ಬಂದು ಶಿವಣ್ಣನ ಮುಂದೆ ನಿಂತು ಅಪ್ಪಿಕೊಂಡ ಹಾಗಿತ್ತು ಅಂತ ಹೇಳ್ತಾರೆ ಶಿವಣ್ಣನ ಆಪ್ತರು. ಇನ್ನು ನಟ ವಿನೋದ್ raj ಕೂಡ shivanna ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಅವರ ಯೋಗಕ್ಷೇಮ ವಿಚಾರಿಸಿ ಬೇಗ ಗುಣಮುಖರಾಗಿ ಬನ್ನಿ ಅಂತ ಹಾರೈಸಿದ್ರು. ಹೀಗೆ ಎಲ್ಲರೂ ಬಂದು shivanna ಅವ್ರನ್ನ ಮಾತಾಡಿಸಿದ್ದು ಶಿವಣ್ಣನನ್ನ ಇನ್ನಷ್ಟು ಭಾವುಕರನ್ನಾಗಿ ಮಾಡಿತ್ತು. ಈ ಸಂದರ್ಭದಲ್ಲಿ ಅವರು, ನಾವು ಎಷ್ಟೇ ದೊಡ್ಡ ಸ್ಟಾರ್ಗಳಾದ್ರೂ ಒಂದಷ್ಟು ಆತಂಕ ಅನ್ನೋದು ಇದ್ದೇ ಇರುತ್ತೆ. ಹೀಗಾಗಿ ಫ್ಯಾಮಿಲಿಯವರು, ಫ್ರೆಂಡ್ಸ್ ಬಂದು ಧೈರ್ಯ ಹೇಳ್ತಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಖು ಸರ್ಜರಿ ಆಗುತ್ತೆ. ಇಷ್ಟು ದಿನಗಳ ತನಕ ದೂರ ಇರೋದ್ರಿಂದ ಒಂದಷ್ಟು ಆತಂಕ ಇದೆ. ಡಾಕ್ಟರ್ ಮುರುಗೇಶ್ ಅನ್ನೋರು ನನಗೆ ಚಿಕಿತ್ಸೆ ನೀಡ್ತಾರೆ. ಇಪ್ಪತ್ತೈದಕ್ಕೆ ಫ್ಲೈಟ್ ಹತ್ತಿ ಇಪ್ಪತ್ತಾರಕ್ಕೆ ನಾನಿಲ್ಲಿಗೆ ಬರ್ತೀನಿ.
ಎಲ್ಲರಿಗೂ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಒಳ್ಳೆಯದನ್ನ ಮಾಡ್ಲಿ. ಯಾರೂ ಆತಂಕ ಪಡಬೇಕಿಲ್ಲ. ಅಭಿಮಾನಿಗಳು ಕೂಡ ನಮ್ಮ ನಿವಾಸದ ಬಳಿ ಬಂದಿದ್ದಾರೆ. ಇಂತಹ ಟೈಮಲ್ಲಿ ನಮಗೆ ಧೈರ್ಯ ಹೇಳ್ತಿದ್ದಾರೆ. ಅವರ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೇನೆ ಅಂತ ಹೇಳಿದ್ದಾರೆ. ಒಟ್ಟಾರೆ shivanna ಹೆಚ್ಚಿನ ಚಿಕಿತ್ಸೆಗಾಗಿ ಅಮೆರಿಕಾಗೆ ತೆರಳಿದ್ದಾರೆ. ಕೋಟ್ಯಂತರ ಅಭಿಮಾನಿಗಳ ಹರಕೆ ಫಲಿಸಿ shivanna ಮತ್ತೆ ಅದೇ ಜೋಶ್ನಿಂದ ವಾಪಸ್ ಗುಣಮುಖರಾಗಿ ಬೇಗ ಬರ್ಲಿ ಅನ್ನೋದೇ ಎಲ್ಲರ ಆಶಯ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.